ಎಲ್ಲರಿಗೂ ಶುಭೋದಯ. ಇಂದು ನಾನು ತುಂಬ ಹೆಮ್ಮೆಯಿಂದ ಮಾತನಾಡಲಿರುವುದು ನನ್ನ ಸಂಸ್ಕೃತಿ ಮತ್ತು ನನ್ನ ಸಂಪ್ರದಾಯದ ಬಗ್ಗೆ. ನನ್ನ ತವರೂರು Udupi. ಈ ನಾಡು ಪರಶುರಾಮ ಸೃಷ್ಟಿ, ನಾಗರಾಜ ವಾಸುಕಿಯ ಆಶೀರ್ವಾದದಿಂದ ಫಲವತ್ತಾದ ಭೂಮಿಯಾಗಿದೆ ಎಂಬ ನಂಬಿಕೆ ನಮ್ಮದು. ಇದು ಬರೀ ನನ್ನ ಜನ್ಮಭೂಮಿಯಲ್ಲ, ನನ್ನ ಕರ್ಮಭೂಮಿಯೂ ಹೌದು. ನನ್ನ ಹೃದಯದ ಜೀವಂತ ಭಾಗ. ಇಲ್ಲಿಯ ಮಣ್ಣು, ಬೀಸುವ ಗಾಳಿ, ಬೀಳುವ ಮಳೆಯ ಹನಿ ಇವೆಲ್ಲವೂ ನನ್ನ ಹೃದಯದ ಜೀವಂತ ಭಾಗ. ನನ್ನ ತಂದೆ ತಾಯಿ ಮತ್ತು ಗುರುಗಳು ನನಗೆ ಬದುಕಿನ ಮೊದಲ ಪಾಠಗಳನ್ನು ಹಾಗೂ ಸಂಸ್ಕಾರದ ಬೆಳಕನ್ನು ನೀಡಿದ್ದಾರೆ. ಅವರು ಸದಾ ಹೇಳುತ್ತಿದ್ದರು, ಸಂಸ್ಕೃತಿ ಅಂದರೆ ಕೇವಲ ಹಬ್ಬಗಳು ಅಥವಾ ಆಚರಣೆಗಳು ಮಾತ್ರವಲ್ಲ, ಅದು ನಾವು ಮಾತನಾಡುವ ಭಾಷೆ, ಧರಿಸುವ ಉಡುಪು, ತಿನ್ನುವ ಆಹಾರ, ಮನದೊಳಗಿನ ಶುದ್ಧತೆ, ಪರಸ್ಪರ ಗೌರವ ಮತ್ತು ಮಾನವೀಯತೆಯ ಸಂಕೇತ. ಆ ಮೌಲ್ಯಗಳು ನನ್ನ ಹೃದಯದೊಳಗೆ ನಿತ್ಯವೂ ಪ್ರತಿಧ್ವನಿಸುತ್ತಿವೆ. ನಮ್ಮ ಆಚರಣೆಗಳು ಅಂದರೆ ಕೇವಲ ಧಾರ್ಮಿಕ ಹಬ್ಬ ಮಾತ್ರವಲ್ಲ, ಜನಪದ ಹಬ್ಬಗಳೂ ಕೂಡ. ಗ್ರಾಮದೇವರ ಉತ್ಸವ, ಆಟಿ ಅಮಾವಾಸ್ಯೆಯ ಕಷಾಯ, ಕದಿರು ಕಟ್ಟಿ ಕುಟುಂಬಸ್ಥರೆಲ್ಲ ಒಂದಾಗಿ ಸೇರಿ ಹೊಸ ಅಕ್ಕಿಯ ಊಟವನ್ನು ಮಾಡುವ ಸಂಭ್ರಮದ ಕ್ಷಣ, ದೀಪಾವಳಿಯಲ್ಲಿನ ಹೊಸ ಬಟ್ಟೆಯೊಂದಿಗೆ ಹಣತೆಗಳ ಅಲಂಕಾರ, ಕೃಷ್ಣ ಜನ್ಮಾಷ್ಟಮಿಯ ಬಗೆ ಬಗೆಯ ತಿಂಡಿಗಳು, ಗಣೇಶ ಚತುರ್ಥಿಯ ಕೊಟ್ಟೆ ಕಡುಬು ಹಾಗೂ ಮೋದಕ, ಹುಲಿವೇಷಗಳ ಸೊಬಗು, ಆಹಾ, ಇವೆಲ್ಲವೂ ನಮ್ಮ ಹೃದಯಗಳನ್ನು ಒಂದಾಗಿಸುತ್ತವೆ. ನಾವು ಆಚರಿಸುವ ಜನಪದ ಸಂಸ್ಕೃತಿ ಮತ್ತು ಆಚರಣೆಗಳನ್ನು ನಾವು ಎಂದಿಗೂ ಮರೆಯಲಾಗದು. ಭೂತಾರಾಧನೆ, ನಾಗಾರಾಧನೆ, ಯಕ್ಷಗಾನ, ಹುಲಿಕುಣಿತ, ಊರಿನ ಕಂಬಳ ಮತ್ತು ಆಟಿಕಳಂಜ ಇವು ಎಲ್ಲವೂ ನಮ್ಮ ಸಂಸ್ಕೃತಿಯ ಜೀವಾಳ. ಭೂತಾರಾಧನೆ ಮತ್ತು ನಾಗಾರಾಧನೆಯು ನಮ್ಮ ಪೂರ್ವಜರ ನಂಬಿಕೆಯು ಹಾಗೂ ನಿಸರ್ಗದೊಂದಿಗಿನ ನಂಟೂ ಆಗಿವೆ. ಇವು ಎಲ್ಲವೂ ನಮ್ಮ ಕುಟುಂಬಸ್ಥರನ್ನು ಒಂದು ಸೇರಿಸುತ್ತದೆ. ಯಕ್ಷಗಾನದ ಸಂಗೀತ, ನೃತ್ಯ ಮತ್ತು ನಾಟಕ ಇವೆಲ್ಲವೂ ಒಂದಾಗುವಾಗ ಇದು ಕೇವಲ ಒಂದು ಕಲೆಯಲ್ಲ, ಒಂದು ಆಧ್ಯಾತ್ಮಿಕ ಅನುಭವ. ನನ್ನ ಸಂಸ್ಕೃತಿಯ ಮತ್ತೊಂದು ಅಂಶವೆಂದರೆ ಆಹಾರ. ಏಕೆಂದರೆ ಅದು ಸರಳತೆ, ಶುದ್ಧತೆ ಮತ್ತು ಆತಿಥ್ಯತೆಯ ಸಂಕೇತ. ನಾವು ಹಬ್ಬಗಳಲ್ಲಿ ತಯಾರಿಸುವ ಸಸ್ಯಾಹಾರಿ ಹಾಗೂ ಮಾಂಸಾಹಾರಿ ಅಡುಗೆಗಳು ಸ್ಥಳೀಯ ಪಾಕಶೈಲಿಯೊಂದಿಗೆ ನಮ್ಮ ಸಂಸ್ಕೃತಿಯ ವೈವಿಧ್ಯತೆಯನ್ನು ತೋರಿಸುತ್ತದೆ. ಇದರಲ್ಲಿ ಅಮ್ಮನ ಕಾಳಜಿ ಮತ್ತು ಕುಟುಂಬದ ಉಲ್ಲಾಸ ಅಡಗಿವೆ. ಅದಕ್ಕೇ ಏನೋ Udupi ಯ ಊಟ ತಿನಿಸುಗಳಿಗೆ ವಿಶ್ವಮಾನ್ಯತೆ. ನಮ್ಮ ಸಂಸ್ಕೃತಿ ಎಂದರೆ ಕೇವಲ ಆಚರಣೆಗಳ ಸಂಕಲನವಲ್ಲ, ಅದು ಜೀವನ ಮೌಲ್ಯಗಳ ಸಂಕೇತ. ಹಿರಿಯರಿಗೆ ಗೌರವ, ಕಿರಿಯರ ಮೇಲೆ ಕಾಳಜಿ, ಪ್ರಕೃತಿಯೊಂದಿಗೆ ಸೌಹಾರ್ದತೆ, ಈ ಎಲ್ಲ ಮೌಲ್ಯಗಳು ನನ್ನ ಹೃದಯದೊಳಗೆ ಬೆಳಗಿವೆ. ನನ್ನ ಸಂಪ್ರದಾಯಗಳು ಅಂದರೆ ಕೇವಲ ಹಳೆಯ ಪದ್ಧತಿಗಳು ಅಲ್ಲ, ಅದು ನಮ್ಮ ಗುರುತು, ನಮ್ಮ ಹಿರಿಯರು ಉಳಿಸಿದ ಮೌಲ್ಯಗಳು. ಸತ್ಯ, ಶ್ರಮ, ಭಕ್ತಿ, ಸಹನೆ ಇವೆಲ್ಲವನ್ನು ನಮ್ಮ ಮುಂದಿನ ಪೀಳಿಗೆಗೆ ಹಂಚುವುದು ನಮ್ಮ ಕರ್ತವ್ಯ. ಧನ್ಯವಾದಗಳು.
ಸುಶ್ರಾವ್ಯ, ನೀವು ಕೊಟ್ಟೆ ಕಡುಬು ಹೇಳುವಾಗ ನನಗೂ ಹಸಿವಾಗಲಿಕ್ಕೆ ಶುರುವಾಯಿತು. But judges comments and compliments ನಾವು ಕೇಳಲೇಬೇಕು ಈಗ ಅಲ್ವಾ? ರೆಡಿ ಇದ್ದೀರಾ?
Yes.
Okay, so Alvin Danti sir, Sushravya ಅವರು ಬಂದಿದ್ದಾರೆ.
ಯಾ, ಸುಶ್ರಾವ್ಯ.
ಪ್ರೆಸೆಂಟೇಷನ್ ಹೇಗಿತ್ತು ಹೇಳಿ.
ಸುಶ್ರಾ ಸುಶ್ರಾವ್ಯ ಅಂತ ಹೇಳಿದ್ರೆ ಸಂಗೀತದ ಒಂದು ಧಾಟಿ. ಭಾಷಣದಲ್ಲಿಯೂ ಕೂಡ ಸುಶ್ರಾವ್ಯವಾಗಿ ಭಾಷಣ ಮಾಡಬಹುದಂತ ತೋರಿಸಿಕೊಟ್ಟಿದ್ದೀರಿ. ಸೊ ನಮ್ಮ ವಿವಿಧ ಹಬ್ಬಗಳು, ಅದರಲ್ಲಿ ಬರುವಂಥ ಸಂಸ್ಕೃತಿ, ಅದನ್ನು ಹೇಳುತ್ತಾ ಕೊನೆಗೊಂದು ಹೇಳಿದಿರಿ, ದೈನಂದಿನ ಬದುಕು, ಪ್ರತಿ ದಿವಸದ ಬದುಕು ಕೂಡ ಸಂಸ್ಕೃತಿಯನ್ನು ಪ್ರತಿಬಿಂಬಿಸ್ತದೆ ಅಂತೇಳಿ. ಅದು ಬಹಳ ಇಷ್ಟವಾದಂಥ ವಿಚಾರ. ಇಡೀ ಭಾಷಣದಲ್ಲಿ ನನ್ನ ನಾನು ನನ್ನ ನಿಲುವುಗಳನ್ನು ಹೇಳಿದಿರಿ ನೀವು, ನಮ್ಮ ಎಲ್ಲಿಯೂ ಕೂಡ ಬಳಸ್ಕೊಳ್ಳಿಲ್ಲ, ಅದು ಕೂಡ ಪ್ಲಸ್ ಪಾಯಿಂಟ್. ನಿಮ್ಮ ವ್ಯೂಸ್ಗಳು ಏನಿದೆ ಅದು ನಾನು ನಾನು ಏನು ಹೇಳ್ತಿದ್ದೇನೆ ಅಂಥೇಳಿ. ಸೊ ಸಾಮಾನ್ಯವಾಗಿ ಹೇಳ್ತಾರೆ ನಾನು ಎಂಬ ಶಬ್ದವನ್ನು ಬಳಸ್ಕೊಳ್ಬಾರದು ಅಂತ ಹೇಳಿ, ನಮ್ಮ ಅಂತ ಬಳಸ್ಕೊಳ್ಬೇಕು. We should use the word called we, not me. But ಇಲ್ಲಿ ನಿಮ್ಮ ಪಾಯಿಂಟನ್ನು ಇಡುವಾಗ ನಿನ್ನ ಅಭಿಪ್ರಾಯ ಏನು ಅಂತ ನೀವು ಹೇಳಿಕೊಂಡಿದ್ದೀರಿ. ಸಾತ್ವಿಕ ಆಹಾರದ ಬಗ್ಗೆ ಹೇಳ್ಕೊಳ್ಳುತ್ತಾ ನಾನ್ ವೆಜಿಟೇರಿಯನ್ ಕೂಡ ತಂದಿರಿ, ಅದು ಕೂಡ ನಮ್ಮ ಕಲ್ಚರ್. ನನಗೆ ಇಷ್ಟವಾದದ್ದು ಅದು. ನಾನು ಎಲ್ಲ ಹಬ್ಬ ಅದು ಇದೆಲ್ಲ ಹೇಳಿಕೊಳ್ಳುತ್ತಾ ಎಲ್ಲಿಯಾದರೂ ನಾನ್ ವೆಜ್ ವೆಜ್ ಫುಡ್ಡಿನ ಬಗ್ಗೆ ಹೇಳದಿದ್ದರೆ ಅದು ಎಲ್ಲಿಯೂ ಮೈನಸ್ ಆಗ್ತಿತ್ತು. ಸೊ ಅದು ಕೂಡ ಹೇಳ್ಕೊಂಡಿದ್ದೀರಿ. ಯಾಕೆಂದರೆ ಆ ಒಂದು ಸಂಪ್ರದಾಯದವರು ಆ ಊಟವನ್ನು ಮಾಡಲೇಬೇಕು. ಸೊ ನಮಗೆ ಹಕ್ಕಿದೆ, ಏನು ಮಾಡಬೇಕು ಅಂತೇಳಿ. ನಿಮ್ಮ ಭಾಷಣದಲ್ಲಿ ಎಲ್ಲವೂ ಕೂಡ ಬಹಳ ಒಳ್ಳೆಯದಿತ್ತು. ಎಲ್ಲಿಯಾದರೂ ಹುಡುಕಬೇಕು ಅಂತ ಹೇಳಿದರೆ ನೋಡಿ, ಒಲ್ಲದ ಮನಸ್ಸಿನಲ್ಲಿ ಮೊಸರಲ್ಲಿ ಕಲ್ಲು ಅಂತ ಹೇಳ್ತಾರಲ್ವ, ಹೆಂಡತಿಯ ಮೇಲೆ ಪ್ರೀತಿ ಇಲ್ಲದಿದ್ದರೆ ಏನಾದರೂ ಒಂದು ಹೇಳ್ತಾರಲ್ವ, ಹಾಗೆ ಎಲ್ಲಿಯಾದರೂ ಹುಡುಕಬೇಕಾದ್ರೆ ನಿಮ್ಮ ಭಾಷಣದಲ್ಲಿ ವಾಯ್ಸ್ ವೇರಿಯೇಷನ್ ಉಂಟಲ್ಲ, ವಾಯ್ಸ್ ವೇರಿಯೇಷನ್ ಇನ್ನೂ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿದರೆ ಅದು ಹಂಡ್ರೆಡ್ ಪರ್ಸೆಂಟಿಗೆ ರೀಚ್ ಆಗ್ತಿತ್ತು. All the best Sushravya for the next round.
Thank you sir.
So Alvin sir ಅವರ ಕಾಂಪ್ಲಿಮೆಂಟ್ಸ್ ಒಟ್ಟಿಗೆ ಕಮೆಂಟ್ಸನ್ನು ಕೊಟ್ಟಿದ್ದಾರೆ. ಸೊ ನಮ್ಮ ಮೈಕ್ರೋಸ್ಕೋಪಿಕ್ ಜಡ್ಜ್ ಇದ್ದಾರೆ ಶ್ರೇಯಸ್ ಸರ್. ಸರ್, ನಿಮ್ಮ
ಸೊ ಸುಶ್ರಾವ್ಯ ಆ, ಸುಶ್ರಾವ್ಯ ಬಹಳ ಚಂದವಾಗಿತ್ತು.
ನಿಮ್ಮ ನಿಲುವು ಏನು ಹೇಳಿ.
It's very beautiful. ನೀವು ಪ್ರೆಸೆಂಟ್ ಮಾಡಿರೋ ರೀತಿ, ಮೇಯ್ನ್ಲಿ ನಾನು ನಿಮ್ಮ ಕಂಟೆಂಟನ್ನು ಇಷ್ಟಪಟ್ಟೆ. ಸರ್ ಹೇಳಿದ ಎಲ್ಲ ವ್ಯಾಲಿಡ್ ಪಾಯಿಂಟ್ಸ್. ಯಾಕಂದರೆ ನಾವು ಎಲ್ಲೋ ಒಂದು ಕಡೆ ಆ, ಸಂಸ್ಕೃತಿ ಅಂತ ಶಬ್ದ ಬಂದಾಗ ನಮಗೆ ಒಂದು ಕಾನ್ಸೆಪ್ಟ್ ಇದೆ, ಅದು ಹೀಗೆ ಅಂತ ಹೇಳಿ. ಬಟ್ ಅದರಿಂದ ಹೊರಗೆ ಇರುವಂತಹ ಪರ್ಸ್ಪೆಕ್ಟಿವ್ ಅನ್ನು ನೀವು ತಗೊಂಡು ಬಂದಿದ್ದೀರಲ್ಲ, ಅಂದರೆ ವೆಜ್ ಒಟ್ಟಿಗೆ ನಾನ್ ವೆಜ್ ಅನ್ನು ಹೇಳಿರುವಂಥದ್ದು, ಆ, ನಮ್ಮ ಒಂದು ದೊಡ್ಡ ಸಂಸ್ಕೃತಿಯ ಈ ಚೌಕಟ್ಟಿನಲ್ಲಿ ಸಣ್ಣ ಸಂಸ್ಕೃತಿ ಅಂದರೆ ನಮ್ಮ ನೆಲಮೂಲದ ಸಂಸ್ಕೃತಿಯನ್ನು ಕೂಡ ತಗೊಂಡು ಬಂದಿರುವಂಥದ್ದು, ನಮ್ಮದರ ಒಳಗೆ ನನ್ನದನ್ನು ಹುಡುಕಿರುವಂಥದ್ದು, ಅದೆಲ್ಲ ಬ್ಯೂಟಿಫುಲ್. ನೀವು ಅದು ತುಂಬ ಬ್ಯಾಲೆನ್ಸ್ಡ್ ಆಗಿ ಆ ಮೂರು ನಿಮಿಷದಲ್ಲಿ ಎಷ್ಟು ಮ್ಯಾಕ್ಸಿಮಮ್ ಆಗಿ ಕೊಡಲಿಕ್ಕೆ ಸಾಧ್ಯ ಉಂಟು ಅಷ್ಟು ಮ್ಯಾಕ್ಸಿಮಮ್ ಆಗಿ ಕೊಡುವಂಥ ಪ್ರಯತ್ನ ಮಾಡಿದ್ದೀರಿ. ಅದಕ್ಕೆ ನಾನು ತುಂಬ ಕಂಗ್ರ್ಯಾಚುಲೇಟ್ ಮಾಡ್ತೇನೆ. ಆ, ನಿಮ್ಮ ವಾಯ್ಸ್ ಬಹಳ ಚಂದ ಇದೆ. ನಿಮ್ಮಲ್ಲಿ ಒಂದು ಆಮ್, ಆ, ನೀವು ಆ ಮೈಕ್ ಇಟ್ಕೊಳ್ಳುವಂತಹ ರೀತಿ ಅದೆಲ್ಲವೂ ಕೂಡ ಪ್ರೆಸೆಂಟೇಬಲ್, ಬಹಳ ಆ, ಅದ್ಭುತವಾಗಿ ಪ್ರೆಸೆಂಟೇಬಲ್ ಅದರಲ್ಲಿದೆ. ಆ, ಒಂದೇ ಒಂದು ಸಜೆಷನ್ ಅಂತ ಹೇಳಿದ್ರೆ ವಾಯ್ಸ್ನ ಸ್ವಲ್ಪ ಮೊನೋಟನಸ್ ಅನ್ನು ಚೇಂಜ್ ಮಾಡಿ. ಅದನ್ನು ಸರ್ ಹೇಳಿದ್ದಾರೆ, ಮೊನೋಟನಸ್ ಚೇಂಜ್ ಮಾಡಿ ಮತ್ತೆ ಪ್ರತಿ ಸೆಂಟೆನ್ಸ್ ಎಂಡ್ ಆಗಿ ನೆಕ್ಸ್ಟ್ ಸೆಂಟೆನ್ಸ್ ತಕ್ಕೊಳ್ಳುವ ನಡುವೆ ಒಂದು ಸಣ್ಣ ಪಾಸ್ ಇರಲಿ, ಅದು ನಮ್ಗೆ ಗೊತ್ತಾಗಲಿ ಅಲ್ಲಿ ಸೆಂಟೆನ್ಸ್ ಮುಗೀತು ಅಂದರೆ. ನೀವು ಲಾಸ್ಟಿಗೆ ಸೆಂಟೆನ್ಸ್ ಎಂಡ್ ಮಾಡಿ ಧನ್ಯವಾದವೂ ಕೂಡ ಅದು ಸೇಮ್ ಪಿಚ್ಚಲ್ಲಿ ಬಂದುಬಿಡ್ತು. ಅಂದರೆ ನಿಮ್ಮ ಸೇಮ್ ಸ್ಪೀಚಲ್ಲಿ ಸೇಮ್ ಟೋನಲ್ಲಿ ಅದು ಧನ್ಯವಾದವೂ ಬಂತು. ಅಲ್ಲಿ ಧನ್ಯವಾದ ಆಯಿತು, ಇಲ್ಲಿಗೆ ಸ್ಪೀಚ್ ಎಂಡ್ ಆಯಿತು ಅನ್ನೋ ಒಂದು ಸಣ್ಣ ಆ, ಒಂದು ಕಮ್ಯುನಿಕೇಷನ್ ಏನುಂಟು ಅದು ಸ್ವಲ್ಪ ವಾಯ್ಸ್ ಮಾಡ್ಯುಲೇಷನಲ್ಲಿ ಬಂದರೆ ಇನ್ನೂ ಚೆನ್ನಾಗಿರ್ತದೆ. ಉಳಿದೆಲ್ಲವೂ ಕೂಡ ಬಹಳ ಪರ್ಫೆಕ್ಟ್ ಆಗಿತ್ತು. Thank you Sushravya.
Thank you sir.
Sushravya, ಹೇಗಿತ್ತು judges comments and compliments? Impressive ಆಗಿತ್ತಾ ನಿಮ್ಗೆ ಇವತ್ತು?
ಹೌದು, ತುಂಬ ಖುಷಿ ಆಯಿತು.
ಸೊ ನಾನು ಅವರನ್ನು ಕೇಳುವ ಮುಂಚೆ ನಿಮ್ಮನ್ನೇ ಕೇಳ್ತೇನೆ. ಸೊ ಏನು ಎನಿಸ್ತದೆ ನಿಮಗೆ? ನೆಕ್ಸ್ಟ್ ವೇಟಿಂಗ್ ಲಿಸ್ಟಿಗೆ ಹೋಗ್ತೀರಾ, ಸೆಲೆಕ್ಟ್ ಆಗ್ತೀರಾ?
ಗೊತ್ತಿಲ್ಲ.
ಗೊತ್ತಿಲ್ಲ. ಸೊ ಅದನ್ನು ನೀವು ಹೇಳುವುದಿಲ್ಲ, ಹಾಗಾದ್ರೆ ಕೇಳುವ ಅಲ್ಲ. ಸೊ ಯಾರ ಹತ್ರ ಕೇಳಲಿಕ್ಕೆ ಇಷ್ಟಪಡ್ತೀರಾ? ಈಗ ಆಲ್ವಿನ್ ಸರ್ ಇದ್ದಾರೆ, ಶ್ರೇಯಸ್ ಸರ್ ಇದ್ದಾರೆ, ಯಾರ ಹತ್ರ ಕೇಳ್ತೀರಾ?
ಇಬ್ಬರ ಹತ್ರ.
ಇಬ್ಬರ ಹತ್ರ ಒಟ್ಟಿಗೆ.
ಹಾಂ.
ಸೊ ಇಬ್ರು ಒಟ್ಟಿಗೆ ಆನ್ಸರ್ ಹೇಳ್ಬೇಕಂತ ಅವರಿಗೆ. ಸೊ ತೀರ್ಮಾನ ಇಬ್ಬರ ಬಾಯಿಂದ ಒಟ್ಟಿಗೆ ಬರಲಿ ಸರ್.
ಅಲ್ಲ ಸರ್, ಒಟ್ಟಿಗೆ ಹೇಳುವಾಗ ಬೇರೆ ಬೇರೆ ಬಂದರೆ
<laughs>
ಅದು
ಅದು ಇಷ್ಟ ಸುಶ್ರಾವ್ಯನಿಗೆ ಅಲ್ವಾ?
ಕೇಳಲಿಕ್ಕೆ ಇಬ್ಬರು ಕೂಡ ಸುಶ್ರಾವ್ಯವಾಗಿ ಹೇಳ್ತೇವೆ. You are selected.
select.
Thank you sir.
Okay, so congratulation Sushravya. ನೀವು ಕೇಳಿದ್ರಿ ಜಡ್ಜಸ್ ಹತ್ರ ಇಬ್ಬರು ಒಟ್ಟಿಗೆ ಹೇಳಿದ್ರೆ ಖುಷಿ ಆಗುತ್ತೆ ಅಂತ. ಸೊ ಅದ್ರ ಪ್ರಕಾರ ಸೆಲೆಕ್ಷನ್ ಆಗಿದೆ. ಸೊ ನೆಕ್ಸ್ಟ್ ರೌಂಡಿಗೆ ಒಳ್ಳೆ ರೀತಿಯಲ್ಲಿ ಪ್ರಿಪ್ರೇಷನ್ಸ್ ಮಾಡಿ. ಆಲ್ the best ನಿಮಗೆ.
Thank you.